ಹಾ ಹಲೋ ಗಾಯ್ಸ್, ಇವತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಂದ್ರೆ ನಮ್ಮ ಗಂಗೊಳ್ಳಿಯಲ್ಲಿ ಒಂದು ಚಿಕ್ಕ ಅಪಘಾತ ಆಗಿತ್ತು. ಏನಂದ್ರೆ ಒಂದು ದೋಣಿಯನ್ನು ನೀರಿನ ಫೋರ್ಸಿಗೆ ಗಾಳಿಯಲ್ಲಿ ದೋಣಿಯನ್ನು ಪಲ್ಟಿಯಾಗಿತ್ತು. ಅದರಲ್ಲಿ ಮೂರು ಜನ ನಾಪತ್ತೆಯಾಗಿದ್ದಾರೆ, ಇನ್ನೊಬ್ರು ಸೇಫ್ ಆಗಿದ್ದಾರೆ. ಸೊ ಅದಕ್ಕೆ ರೆಸ್ಕ್ಯೂ ಮಾಡಲಿಕ್ಕೆ ಈಶ್ವರ್ ಮಲ್ಪೆಯವರು ಸಹ ಬಂದಿದ್ದಾರೆ, ಮತ್ತೆ ಮುಳುಗು ತಜ್ಞರಾದಂಥ ದಿನೇಶ್ ಖಾರ್ವಿ ಸಹ ಬಂದಿದ್ದಾರೆ.
ನೀರಿನ ಫೋರ್ಸ್ ಕೂಡ ತುಂಬ ಇದೆ. ಈ ಟೈಮಲ್ಲಿ ನಮ್ಮ ಮೀನುಗಾರರು ಕೂಡ ಹೋಗ್ತಾರೆ ಅವರಿಗೆ ಮೀನು ಹಿಡಿಲಿಕ್ಕೆ. ಆದರೆ ಇನ್ನು ಒಂದೊಂದು ಅಲೆ ಬರ್ತಿದೆ ನೋಡಿ ಹೇಗಂತ, ಒಂದು ದೋಣಿ ಸಹ ಇರುವುದಿಲ್ಲ ಈ ಥರ ಅಲೆಯಲ್ಲಿ ಹೊಡೆದಾದರೆ. ಆದರೆ ಆ ಒಂದು ಹೋಗಿದ್ದು ದೋಣಿ ಇದರಲ್ಲಿ ಸಹ ಹೋಗ್ಬೋದು, ಆದರೂ ಹೇಗೆ ಆಗ್ತದಂತ ಪರ್ಫೆಕ್ಟಾಗಿ ಗೊತ್ತಿಲ್ಲ ನಮಗೆ. ಆದರೂ ಮೂರು ಜನ ಹೋಗಿದ್ದು ತುಂಬ ಟೆನ್ಷನ್ ಆಗ್ತಿದೆ. ಯಾಕಂದರೆ ಅವರ ಮನೆಯಲ್ಲಿ ಎಷ್ಟು ಜನ ಯೋಚನೆ ಮಾಡ್ತಿರ್ಬೋದು ಅವರಿಗೋಸ್ಕರ. ಮತ್ತು ಅವರದ್ದು ದೋಣಿ ಗೀಣಿ ಎಲ್ಲ ಪುಡಿ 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 ಪುಡಿಯಾಗಿ ಹೋಗಿದೆ. ನೋಡ್ಬೋದು, ನಿಮಗೆ ಕಾಣಿಸ್ತಿದೆ ಸ್ಕ್ರೀನಲ್ಲಿ. ಹಾಗೆ ತುಂಬ ಪೀಸ್ ಆಗಿದೆ, ಬಲೆ ಗಿಲೆ ಅವರದ್ದು ಬಿಸ್ನೆಸ್ ಇದ್ದು ಎಲ್ಲ ಪೀಸ್ ಪೀಸ್ ಆಗಿ ಹೋಗಿದೆ. ಅಲ್ಲಿ ನೋಡ್ತಾ ಅಲ್ಲಿ ನೋಡ್ಬೋದು, ನಾನು ವಿಡಿಯೋದಲ್ಲಿ ಹಾಕಿದ್ದೇನೆ. ತುಂಬ ಬೇಜಾರಾಗ್ತಿದೆ ಗಾಯ್ಸ್ ಈ ಥರ ಎಲ್ಲ ಆದರೆ. ನಮ್ಮ ಒಂದು ಮೀನುಗಾರರಿಗೆ ಏನು ಕಷ್ಟಪಟ್ಟು ದುಡಿತಾ ಇರ್ತಾರೆ, ಆದರೆ ಹೀಗೆಲ್ಲ ಆಗೋದು ತುಂಬ ಟೆನ್ಷನ್ ಆಗ್ತದೆ ಗುರು. ನಾನು ಕೂಡ ಮೀನುಗಾರನೇ, ಆದರೆ ನನಗೆ ಇಂಥದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ. ಜಸ್ಟ್ ವರ್ಕ್ ಹೇಗೆ ಮಾಡ್ತಾರೆ ಅಂತ ಗೊತ್ತಿದೆ ಅಷ್ಟೇ. ಅಲ್ಲಿ ಒಂದೊಂದು ಬರೋ ಅಲೆ ನೋಡ್ಬೋದು ಗೈಸ್ ನೀವು, ಎಷ್ಟು ದೊಡ್ಡ ದೊಡ್ಡ ಅಲೆ ಬರ್ತಿದೆ ಅಂತ ಹೇಳಿ. ಫುಲ್ಲು ಮಳೆ ಕೂಡ ಹಾಗೆ ಇದೆ.
ತುಂಬ ಪ್ರೆಸ್ನವರು ಸಹ ಬಂದಿದ್ದರು ಅಲ್ಲಿ, ಒಂದು ನ್ಯೂಸಿಗೆಲ್ಲ ಹಾಕಲಿಕ್ಕೆ ಪ್ರೆಸ್ನವರೆಲ್ಲ ಬಂದಿದ್ದರು. ಹಾಗೆ ತುಂಬ ತುಂಬ ವಾತಾವರಣ ಮಾತ್ರ ತುಂಬ ಜೋರಾಗಿ ಮಳೆ ಎಲ್ಲ ತುಂಬ ಇತ್ತು. ಸೊ ಸ್ವಲ್ಪ ಒಂದು ಜನ ಹೇಳ್ತಾರೆ ಇಲ್ಲಿ ಹೇಗೆ ಆಗಿತ್ತು ಅಂತ ಸ್ವಲ್ಪ ನೋಡಿ.
ಏನಾಗಿತ್ತು ಸರ್ ಇದು?
ದೋಣಿ ಮುಳುಗಿದ್ದು.
ಹೇಗೆ ಮುಳುಗಿದ್ದು?
ನಾರ್ಮಲ್ ಉಂಟಲ್ಲ.
ಹಾ, ಎಷ್ಟು ಜನ ಸರ್ ಡೆತ್ ಆಗಿದ್ದು? ಮೂರು ಜನ.
ಮೂರು ಜನ.
ಒಬ್ರು ಹೌದಾ?
ಒಬ್ರು ಸಿಕ್ಕಿದ್ದಾರೆ. ಹಾ, ಮೂರು ಜನ ಸಿಕ್ಕಿಲ್ಲ ಅದು.
ಇನ್ನೆರಡು ಜನ? ಇನ್ ಇನ್ನು ಮೂರು ಜನ ಸಿಕ್ಕಿಲ್ಲ ಅಲ್ವಾ?
ಸಿಕ್ಕಿಲ್ಲ.
ಅಂದ್ರೆ ನೀರ್ ಫೋರ್ಸ್ ಇರುತ್ತಲ್ವಾ ಸರ್?
ನೀರು ಇವತ್ತು ಸ್ವಲ್ಪ ಲಾಂಬರ್ ಎಲ್ಲ ಜಾಸ್ತಿ ಇದೆ.
ಹಾ ಹಾ, ದೋಣಿ ಎಲ್ಲ ಪುಡಿ ಪುಡಿ ಆಗಿದೆಯಲ್ಲ?
ದೋಣಿ ಪುಡಿ ಪುಡಿ ಆಯ್ತು.
ಹಾ ಹಾ, ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಮಾತ್ರ, ನೀರಿಗೆ ಬಿದ್ದರೆ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂದೆ
ಕಾಲು ಅಲ್ಲಿಗೆ ಮಾತ್ರ ಇದೆ ಈಗ. ಹಾ, ಇಲ್ಲ, ಅದು ಕೆಳಗಡೆನೂ ಆಯ್ತು ಅದು, ಮತ್ತೆ ಮತ್ತೆ ಬರಲ್ಲ ಅದು.
ಅಲ್ಲ? ಬಾಡಿ ಎಲ್ಲಿ ಹೋಗ್ಬೋದು?
ಬಾಡಿ ಕೆಳಗಡೆ
ಹಾ
ಸಿಗಲ್ಲ ಮತ್ತೆ ನಾಳೆ.
ಸರಿ, thank you sir.
ಈ ಘಟನೆಯನ್ನು ರೆಸ್ಕ್ಯೂ ಮಾಡಲಿಕ್ಕೆ ಸುತ ಮುಳುಗು ತಜ್ಞರ ಜೀವರಕ್ಷಕರಿಗೆ ಸಹ ಕರೆದಿದ್ರು. ಈಶ್ವರ್ ಮಲ್ಪೆ ಮತ್ತು ಮತ್ತೆ ದಿನೇಶ್ ಖಾರ್ವಿ ಮುಳುಗು ತಜ್ಞ ಜೀವರಕ್ಷಕರಿಗೆ ಕೂಡ ಕರೆದಿದ್ರು. ಯಾಕಂದರೆ ಅವರಿಂದ ಸಹ ಏನಾದರೂ ಬಾಡಿ ಏನಾದ್ರು ಹುಡುಕ್ಲಿಕ್ಕೆ ಆಗ್ಬೋದಾ ಅಂತ ಸಹ ಕರೆದಿದ್ರು. ಯಾಕಂದರೆ ಅವರು ಸಹ ಹೇಳಿದರು, ಯಾಕಂದರೆ ಅಲ್ಲಿ ತುಂಬ ನೀರು ಫೋರ್ಸ್ ಇರೋದ್ರಿಂದ ನೀರಿಗೆ ಇಳಿಲಿಕ್ಕೆ ಆಗಲ್ಲ ಇವಾಗ ಈ ಟೈಮಲ್ಲಿ, ಸೊ ಅದು ಬರ್ತದೆ ಮೇಲೆ ಬಾಡಿ ಅಂತ ಹೇಳಿದರು. ಇದನ್ನು ನೋಡಿ ಅವರು ಏನು ಮಾತಾಡ್ತಾರಂತ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಈಶ್ವರ್ ಮಲ್ಪೆ. ಸ್ನೇಹಿತರೆ, ಇವತ್ತು ಗಂಗೊಳ್ಳಿಯ ಮೀನುಗಾರಿಕೆಗೆ ಅಂತ ಹೋದ ಟ್ರಾಲ್ ದೋಣಿಯಲ್ಲಿ ನಾಲ್ಕು ಜನ ಹೋಗಿದ್ದಾರೆ. ಆದರೆ ಬೆಳಗಿನ ಜಾವ ಆರು ಗಂಟೆ ಏಳು ಗಂಟೆಗೆ ಒಂದು ದೋಣಿ ಸಮುದ್ರದಲ್ಲಿ ಆಯತಪ್ಪಿ ಮುಳುಗಿ ಮೂರು ಜನ ಮೃತ ಮೃತಪಟ್ಟಿದ್ದಾರೆ. ಆದರೆ ಅದರಲ್ಲಿ ಸಂತೋಷ್ ಅವರು ಬಚಾವಾಗಿದ್ದಾರೆ ಹಾಗೂ ಸುರೇಶ್, ಲೋ- ಲೋಹಿತ್ ಮತ್ತೆ ಜಗನ್ನಾಥ್ ಅಂತ ಅವರ ದೇಹ ಇನ್ನೂ ಸಹ ಸಿಕ್ಕಿಲ್ಲ. ದಯವಿಟ್ಟು ಮೀನುಗಾರಿಕೆ ಹೋಗುವಾಗ ಪ್ರತಿಯೊಬ್ಬರು ಸಹ ಈ ಮಳೆಗಾಲದಲ್ಲಿ ಆ ಮೀನುಗಾರಿಕೆ ಒಳಗೆ ಹೋ- ಹೊರಗೆ ಹೋಗುವ ಲೈಫ್ ಜಾಕೆಟ್ ಅನ್ನು ಧರಿಸ್ಕೊಳ್ಬೇಕು. ಯಾಕೆಂದ್ರೆ ನಾನೊಬ್ಬ ಮೀನುಗಾರನಾಗಿ ಹೇಳ್ತಿದ್ದೀನಿ, ಆ ಕಷ್ಟ ಏನಂತ ಗೊತ್ತಿದೆ. ಒಂದ್ಸಲ ಹೋದ ಪ್ರಾಣ ಮತ್ತೊಂದು ಸಲ ಸಿಗಲ್ಲ. ಇವತ್ತು ನೋಡಿ, ಮೂರು ಜನ ದೇಹ ಸಿಕ್ಕಿಲ್ಲ. ಅವ್ರ ಮನೆಯವರು ಸಹ ಇಲ್ಲಿನ ಸ್ಥಳೀಯರು ಸಹ ಹುಡುಕ್ತಾ ಇದ್ದಾರೆ. ಇವತ್ತು ದಿನೇಶ್ ಕಾರ್ಯ ಅವರ ತಂಡ ಆಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಎಲ್ಲರೂ ಹುಡುಕ್ತಾ ಇದ್ದಾರೆ. ಆದ್ರೆ ದೇಹ ಸಿಗುದಿಲ್ಲ. ಆದಷ್ಟು ನಾನು ಹೇಳುದು, ಈ ಜಿಲ್ಲಾಡಳಿತ ಇಷ್ಟು ಹೇಳುದು, ಒಬ್ಬ ಹತ್ತು ನಿಮಿಷ ಆ ದೋಣಿಯಲ್ಲಿ ಜೀವಂತವಾಗಿ ದೋಣಿ ಇಟ್ಕೊಂಡಿದ್ದ, ಅವನ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಸಮುದ್ರ ಪ್ರಬಲವಾಗಿತ್ತು. ಅವಾಗ ನಾ ಇಷ್ಟು ಹೇಳುದು, ಇಲ್ಲಿನ ಜಿಲ್ಲಾಡಳಿತ ಇಲ್ಲೊಂದು ಅಂತ ಒಂದು ಅವಘಡ ಆದ್ರೆ ಒಂದು ಜಸ್ಕಿಯನ್ನು ಇಟ್ಕೊಳ್ಬೇಕು. ಜಸ್ಕಿ ಇದ್ರೆ ಅವನ ಜೀವ ಆದ್ರೂ ಹುಡ್ಕು ಬಚಾವ್ ಮಾಡ್ಬೋದಿತ್ತು. ಇದನ್ನು ನಮ್ಮ ಪ್ರತಿಯೊಂದು ಬಂದರಲ್ಲಿ ಸಹ ಒಂದು ಜಸ್ಕಿ ಅಂತ ಒಂದು ಇರಬೇಕು, ಸಿ ಆಂಬುಲೆನ್ಸ್ ಅಂತ ಇರಬೇಕು. ಅಂಥದ್ದೆಲ್ಲ ಇದ್ರೆ ಒಂದು ಯಾವುದಾದ್ರೂ ಪ್ರಾಣ ಉಳಿತದೆ. ದಯವಿಟ್ಟು ಇಲ್ಲಿ ಮೀನುಗಾರರು ಒಮ್ಮತದಿಂದ ಒಗ್ಗಟ್ಟಿನಿಂದ ಇಂಥ ಒಂದು ಜಸ್ಕಿಯನ್ನು ಇಲ್ಲಿ ಖರೀದಿ ಮಾಡಿ. ಯಾಕೆಂದ್ರೆ ಒಂದು ಏನಾದ್ರೂ ಅವಘಡ ಆದ್ರೆ ತಕ್ಷಣ ಹೋಗಿ ಅವ್ರನ್ನ ಒಂದು ಬಚಾವ್ ಮಾಡ್ಬೋದು.
ಹೀಗೆ ನನ್ನ ಒಂದು ಮೀನುಗಾರನಾಗಿ, ಒಂದು ಮುಳುಗು ತಜ್ಞನಾಗಿ ನಾನು ನಿಮ್ಮ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತೇನೆ. ದಯವಿಟ್ಟು ಬೋಟು ಒಳಗೆ ಹೋಗುವಾಗ ಸಹ ಹೊರಗೆ ಹೋಗುವಾಗ ಸಹ ಎಲ್ಲರೂ ಲೈಫ್ ಜಾಕೆಟನ್ನು ಧರಿಸಿ ಅಂತ ನಾನು ನಿಮ್ಮೆಲ್ಲರಿಗೆಲ್ಲರೂ ಕೈ ಮುಗಿ ನಾನು ಕೇಳ್ತಾ ಇದ್ದೀನಿ.
ಇದರಲ್ಲಿ ಒಬ್ಬರು ಬಚಾವಾಗಿದ್ರು. ಆದರೆ ಯಾಕಂತ ಹೇಳಿದ್ರೆ ಇಲ್ಲಿ ಹೋಗುವಾಗ ಬರುವಾಗ ತುಂಬ ತೊಂದರೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಜನರನ್ನ ಕಾಪಾಡೋದಕ್ಕಿಂತ ಮೊದಲು ಅವರು ಲೈಫ್ ಜಾಕೆಟ್ ಹಾಕೊಂಡು ಸ್ವಲ್ಪ ಹೋಗಿ ಕರ್ಗ್ ಹೋಗಿ ಬಂದರೆ ಒಳ್ಳೆ ಆಗ್ತಿತ್ತು. ಮೇಯ್ನಾಗಿ ಒಳಗೆ ಬರುವಾಗ ಹೋಗುವಾಗ ಲೈಫ್ ಜಾಕೆಟ್ ಹಾಕ್ಲೇಬೇಕು. ಯಾವುದೇ ಮನುಷ್ಯನಾಗಿದ್ರೆ ಹಾಕ್ಲೇಬೇಕು, ಅವ್ರ ಜೀವವನ್ನು ಕಾಪಾಡ್ಬೋದು. ಇನ್ನು ಮುಂದೆ ಆದರೂ ಸ್ವಲ್ಪ ಜಾಗ್ರತೆಯಲ್ಲಿ ಇರಿ ಅಂತೇಳಿ ಹೇಳ್ತೇನೆ.
ಈ ಜಟ್ಟಿ ಒಳಗಡೆ ತೆಗೆದ ಹೂಳು ತೆಗೆದ ಮಣ್ಣನ್ನು ಆದಷ್ಟು ದೂರಗಡೆ ಹಾಕಬೇಕು. ಯಾಕೆಂದ್ರೆ ಅಲ್ಲಿ ಹೊಳೆಯ ಭಾಗದಲ್ಲಿ ನಾವು ಒಳಗೆ ಹೊರಗೆ ಹೋಗುವ ಹತ್ತಿರದಲ್ಲಿ ಹಾಕಿದ್ರೆ ತುಂಬಾ ಕಷ್ಟ ಆಗ್ತದೆ. ಯಾಕೆಂದ್ರೆ ಈಗ ಹೊಳೆಯ ಹತ್ತಿರದಲ್ಲಿ ಹಾಕ್ಲಿಕ್ಕೆ ಹೋಗಿ ದೋಣಿ ಸಹ ಒಳ ಬರ್ಲಿಕ್ಕೆ ಆಗುದಿಲ್ಲ ಮಳೆಗಾಲದಲ್ಲಿ. ಆದಷ್ಟು ಒಳಗಡೆ ಇದ್ದ ಹೂಳನ್ನು ದೂರ ಹಾಕಿದ್ರೆ ಬೋಟ್ ಎಲ್ಲ ಸರಾಗವಾಗಿ ಹೋಗ್ತದೆ. ಇದನ್ನು ಮೀನುಗಾರಿಕೆಯವರು ಹೇಳಬೇಕು, ಅದು ಜಿಲ್ಲಾಡಳಿತ ಮಾಡಬೇಕು. ಯಾಕೆಂದ್ರೆ ನಾನು ಇವತ್ತು ಹೋಗಿ ನೋಡಿದ್ದೇನೆ, ಆ ಕಡೆ ತುಂಬಾ ಸಮುದ್ರ ಪ್ರಬಲವಾಗಿದೆ, ಬೀಳ್ತಾ ಇದೆ. ಯಾಕೆಂದ್ರೆ ದೋಣಿ ಒಳಗಡೆ ಬರ್ಲಿಕ್ಕೆ ಆಗಲ್ಲ. ಆದ್ರಿಂದ ಒಳಗಡೆ ತೆಗೆದ ಹೂಳನ್ನು ತುಂಬಾ ದೂರ ಹಾಕಿದ್ರೆ ಬೋಟ್ ಇಲ್ಲಿ ಸರಾಗಾಗಿ ಹೋಗ್ತದೆ. ದಯವಿಟ್ಟು ಇಂಥ ಒಂದು ಹೂಳು ತೆಗೆದ ಆದಷ್ಟು ದೂರ ಕಡೆ ಹಾಕಿ ಅಂತ ಇಲ್ಲಿನ ಮೀನುಗಾರಿಕೆಯವರಿಗೆ, ಸಂಘ ಹಾಗೂ ಅಭಿವೃದ್ಧಿ ಸಂಘದವರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತಿದ್ದೀನಿ.